ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಹಲಬರ್ಗಾ ಹತ್ತಿರದ ತೇಗಂಪುರ ಹಾಗೂ ಕಾರಂಜಾ ಜಲಾಶಯದ ಬಳಿ ನಡೆಯುತ್ತಿರುವ ಕಾರಂಜಾ ಜಲಾಶಯದಿಂದ ಔರಾದ್ ಬಿ ಕಮಲಾನಗರ ಹಾಗೂ ಮತ್ತಿತರೆ ಗ್ರಾಮಗಳಿಗೆ ನೀರು ಪೂರೈಸುವ ಕಾಮಗಾರಿಯನ್ನ ವೀಕ್ಷಿಸಿದರು. ನಂತರ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರವೀಂದ್ರ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ವಾಮಿದಾಸ್, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಶಿವರಾಜ್ ಅಲ್ಮಾಜೆ, ಶ್ರೀಮಂತ್ ಪಾಟೀಲ್.
ಫೋನ್ ಮಾಡಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ, ಇಂಜಿನಿಯರ್ ಫೋನ್ ರಿಸೀವ್ ಮಾಡಲ್ಲ. ನಮ್ಮ ಜನರಿಗೆ ಏನು ಮಾಡಬೇಕು? ಹಾಂ, ಅವರಾದಿಗೆ ಮೂವತ್ತು ಗಂಟೆ ಮಾಡಿದೆ ನೀವು. ಒಂದು ವರ್ಷ ಲೇಟ್ ಯಾಕೆ?
ಇಲ್ಲ, ಅಪ್ರೂವಲ್ ಅಪ್ರೂವಲ್ ಎಲ್ಲ
ಟೆಂಡರ್ ಆದ್ಮೇಲೆ ಯಾಕೆ? ಟೆಂಡರ್ ಅರಳ ನಮ್ಮ ಕಡೆ. ನೀವು ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಸರ್, ಒಂದು ಒನ್ ಇಯರ್ ಆಯ್ತು ಸರ್.
ಹಾಂ, ಎ ಡಬ್ಲ್ಯೂ ಆಗಿ ಸುಳ್ಳು ಹೇಳ್ಬೇಡ್ರಿ.
ಬಟ್ ಇಲ್ಲ ಸರ್, ಡಿಸೈನ್ ಅಪ್ರೂವಲ್ ಇತ್ತು ಸರ್ ಅದು.
ಹಾಂ, ಏನು ಹಿಂಗೆ ಟೆಂಡರ್ ಮುಂಚೆ ಮಾಡ್ಬೇಕೇ ಇಲ್ಲ, ಆದ್ಮೇಲೆ ಮಾಡ್ತೀರಿ.
ಇಲ್ಲ, ಟೆಂಡರ್ ಆದ್ಮೇಲೆ.
ಏನೇನು ರಿಪ್ಲೈ ಮಾಡ್ತೀರಿ ಅಲ್ಲ?
ಕಾಲ್ ಮಾಡೋರು ಬಂದಿಲ್ಲ.
ಹಾಂ ಹಾಂ ಅಧ್ಯಕ್ಷ ಕಾಲ್ ಮಾಡಿದ್ರೆ ಅಟೆಂಡ್ ಮಾಡಲ್ಲ, ಬರಲ್ಲ ತಾವು. ಯಾಕೆ ಸ್ಕೀಮ್ ನಮ್ಗೆ ಏನು ಅನ್ಯಾಯ ಮಾಡ್ತಾ ಇದ್ರಿ? ಎಂದು ವಿಚಾರ ಅಂದ್ರೆ ಬೇರೆ ಕಡೆ ಹೋಗ್ರಿ. ಹಾಂ ಹಾಂ ತಮ್ಮನೆ ನಾನು ಹಸು ಮಾಡಿದ್ದೀನಿ, ಯಾವ್ದೊಂದು ಉಲ್ಟಾ ಮಾತಾಡ್ತೀನಿ ಹೇಳ್ರಿ.
ನಮ್ಮ ಜನ ಅವ್ರದ್ದು ನೀರಿನ ಕಡೆಯಿಂದ ತಡ್ಪಸ್ಲತ್ತಾರ. ಇಲ್ಲ ಸರ್, ಇಲ್ಲ ಸರ್, ಈಗ ಕಾಂಟ್ರಾಕ್ಟರ್ ಟೆಂಡರ್ ಆದ್ಮೇಲೆ ಸರ್ ಅವನು ಸರ್ವೆ ಸರ್.
ಹಾಂ, ಆಸ್ ಆಸ್ ಪರ್ ತಾವು ಎ ಡಬ್ಲ್ಯೂ ಸರಿಯಾಗಿ ನಮ್ಮ ಇನ್ಫಾರ್ಮ್ ಮಾಡಬೇಕು, ಕಮ್ಯುನಿಕೇಷನ್ ಮಾಡಬೇಕು. ಕಮ್ಯುನಿಕೇಷನ್ ಮಾಡಲ್ಲ, ಇನ್ಫಾರ್ಮ್ ಮಾಡಲ್ಲ, ರಿಸೀವ್ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಏನ್ರಿ? ಸರ್ಕಾರ ಬೇಡ ಹೇಳ್ದಾರ, ಯಾರು ಬೇಡ ಹೇಳ್ದಾರ? ಹಿಂಗ
ಎಲ್ಲದವಳು.
ಬೇರೆ ಬೇರೆ ನಾನು ಎಲ್ಲವೆಲ್ಲ ಹೇಳಲ್ಲ. ಬಟ್ ಯಾಕಂದ್ರು ಕ್ಯಾಬಿನೆಟ್ ನಲ್ಲಿ ಮಂಜೂರು ಆದ್ಮೇಲೆ ಒಂದ್ ವರ್ಷ ಡಿಲೇ ಮಾಡಿದ್ರು. ನಾನು ಫಾಲೋ ಮಾಡಿದ್ದೀನಿ. ಆಮೇಲೆ ಟೆಂಡರ್ ಆಯ್ತು. ಟೆಂಡರ್ ಆದ್ಮೇಲೆ ಒಂದ್ ವರ್ಷ ಡಿಲೇ.
ಸಚಿವರ ಗಮನಕ್ಕೆ ಏನಾದ್ರು
ಏಯ್ಟಿ ಫೋರ್ ಕೋಟಿ ಎಲ್ಲ ಆಗಿದೆ, ಎಲ್ಲ ಬಿಡುಗಡೆ ಆಗಿದೆ, ಪೂರ್ತಿ ಆಗಿದೆ.
ಸಚಿವರ ಗಮನಕ್ಕೆ ಅಲ್ಲ ಸರ್, ಈಗ ಕ- ಕಾಮಗಾರಿ ವಿಳಂಬದ ಬಗ್ಗೆ ಏನಾದ್ರು ಸಚಿವರ ಗಮನಕ್ಕೆ ಏನಾದ್ರು
ನಾವು ಲೆಟರ್ ಕೊಟ್ಟಿದ್ದೀವಿ, ನಾವು ನಮ್ಗೆ ತೋರಿಸ್ತಾ ಇದ್ದೀವಿ. ನಮ್ ಲೆಟರ್ ಕೊಡಪ್ಪ. ನಾವು ಲೆಟರ್ ಮೂರ್ ಮೂರು ಲೆಟರ್ ಕೊಟ್ಟಿದ್ದೀನಿ,
ಏನಂತ ರಿಪ್ಲೈ ಏನಾದ್ರು ಬಂದಿದೆ ಸರ್ ಸಚಿವರು?
ಏನ್ ರಿಪ್ಲೈ ಬಂದಿಲ್ಲ. No reply. Chief engineer response ಇಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರೆಸ್ಪಾನ್ಸ್ ಇಲ್ಲ, ಎ ಡಬ್ಲ್ಯೂ ರೆಸ್ಪಾನ್ಸ್ ಇಲ್ಲ. ನೋಡಿ, ಲೆಟರ್ ಕೊಟ್ಟಿದ್ದೀನಿ. ಅವರ ಶಾಸಕರು ಪ್ರಭು ಚೌಹಾಣ್
ಸರ್, ಇದು ಉಸ್ತುವಾರಿ ಸಚಿವರಿಗೆ ಗಮನಕ್ಕೆ ತಂದಿದೆ ಸರ್?
ಅವರಿಗೆ ಕೂಡ ಹೇಳಿದ್ದೀನಿ.
ಅವರು ಏನು ಮಾಡಿಲ್ಲ.
ಬಿಡುಗಡೆ ಆದ್ಮೇಲೆ ಕೆಲಸ ಆಗ್ಲಿಲ್ಲಲ್ಲ, ಇದಕ್ಕೆ ಯಾರು ಉಸ್ತುವಾರಿ ಸಚಿವರು ತಡೆಗಡೆ ಯಾಕೆ ತಡೆದಾಗಿದೆ ಇದಕ್ಕೆ?
ನೋಡ್ರಿ, ಈ ತರ ನಾನು ಹೇಳಲ್ಲ, ಬಟ್ ಅವರಿಗೆ ನಾನು ಹೇಳಿದ್ದೀನಿ. ಅವರಿಗೆ ಕೂಡ as per incharge minister Bidar ಜಿಲ್ಲೆ ಅವ್ರಿಗೆ ಹೇಳಿದ್ದೀನಿ ಸರ್, ಹಿಂಗಾಗ್ತಾ ಇದೆ. ಅವರಿಗೆ ಹೇಳಿದ್ದೀನಿ ಗಮನಕ್ಕ. ಅವರು ಡಿಪಾರ್ಟ್ಮೆಂಟ್ ಮಂತ್ರಿ ಸುರೇಶ್ ಬೈರತಿಗೆ ಅವರಿಗೆ ಕೂಡ ಭೇಟಿಯಾಗಿದ್ದೀನಿ, ಅವರಿಗೆ ಕೂಡ ಮಾತಾಡಿದ್ದೀನಿ, ಲೆಟರ್ ಕೊಟ್ಟಿದ್ದೀನಿ. ಎಂ ಡಿಗೆ ಭೇಟಿಯಾಗಿದ್ದೀನಿ, ಎಂ ಡಿಗೆ ಲೆಟರ್ ಕೊಟ್ಟಿದ್ದೀನಿ, ಚೀಫ್ ಇಂಜಿನಿಯರ್ಗೆ ಮಾತಾಡಿದ್ದೀನಿ. ಎಕ್ಸಿಕ್ಯೂಟಿವ್ ಪ್ರತಿ ನಾನು ಫಾಲೋ ಮಾಡ್ತಾ ಇದ್ದೀನಿ, ನಾವು ಕೇರೆ ಮಾಡ್ತಾ ಇಲ್ಲ. ಆಮೇಲೆ ಈಗ ಈಗಿತ್ತು ಅವರು ಲೆವೆಲ್ ಮಾಡ್ಯಾರ, ನಮ್ಗೆ ಹೇಳಿಲ್ಲ, ನಮ್ಗೆ ಹೇಳಿಲ್ಲ. ಆ ಎಂತಂದ್ರೆ ಸರ್ ಬೇರೆ ಸ್ಕೀಮ್ ಇತ್ತು ನಮ್ಮ ಹೇಳ ನಮ್ಗೆ ಹೇಳ್ಬೇಕಲ್ಲ ಸರ್, ತಾವು ಹೋರಾಟ ಮಾಡ್ತಾ ಇದ್ರಿ, ಫಾಲೋ ಮಾಡ್ತಾ ಇದ್ರಿ, ಲೆವೆಲಿಂಗ್ ಮಾಡ್ತಾ ಇದ್ರಿ ಹೇಳಿ.
ಒಂದೇ ನಾವು ನಮ್ದೇ ಒಂದೇ ಬೇಡಿಕೆ, ಯಾವ ತರ ನಾವು ಮಂಜೂರು ಮಾಡಿದೀನಿ, ಕೆಲಸ ಕ್ವಾಲಿಟಿ ಆಗ್ಬೇಕು, ಕೆಲಸ ಜಲ್ದಿ ಆಗ್ಬೇಕು, ಕೆಲಸ ಪ್ರಾರಂಭ ಆಗ್ಬೇಕು. ಯಾಕಂದ್ರೆ ಈ ಪೂಸ್ ಅಧಿಕ ಮಾಸವ ಮೂರ್ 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 ತಾರೀಕು ಎರಡು ತಾರೀಕಿದೆ ನಾವು ಆಫೀಸ್ ಬರ್ತೀವಿ, ಆಫೀಸ್ ಪೂಜಾ ಮಾಡ್ತೀವಿ. ಅವ್ರು ಏನ್ ಮಾಡ್ಲಿ, ನಮ್ಮ ತಾಲೂಕ ನಾನು ಎಂ ಎಲ್ ಎ, ನಾವು ನಮ್ಮ ಜನರಿಗೆ ಮಂಜೂರು ಮಾಡಿದೀವಿ, ನಮ್ಮ ಸರ್ಕಾರದಿಂದ ಮಂಜೂರಾಗಿದೆ. ಮೂರ್ ತಾರೀಕಿಂದ ಪ್ರಾರಂಭ ಮಾಡಕ್ಕ ಅವ್ರಿಗೆ ಹೇಳ್ತಾ ಇದ್ದೀವಿ. ವಾರ ವರ್ಷ ಲೇಟ್ ಆಗಿದೆ, ಫೆಬ್ರವರಿ ಮೂರ್ ತಾರೀಕು ಎರಡು ತಾರೀಕು ಡೇಟ್ ನೋಡ್ತೀವಿ, ತಮ್ದು ಕೂಡ ಹೇಳ್ತೀವಿ.
ಸರ್, ಅಧಿಕಾರಿಗಳು ಇಲ್ಲೇ ಇದಾರೆ, ಮತ್ತೆ ಅವ್ರು ಯಾಕೆ ಡಿಲೇ ಆಯ್ತು ಅಂತ ಅವ್ರು ಹೇಳ್ಬೋದಲ್ಲ. ನೀವು ಅಧಿಕಾರಿಗಳು ಕೂರ್ಸ್ಕೊಂಡಿದ್ದೀರಿ.
ಅವರಿಗೆ ಹೇಳ್ತಾ ಇದ್ದೀನಿ ಡಿಲೇ ಆಗಿ ಅವ್ರು ಬೇರೆ ಬೇರೆ ನೆಪು ಹೇಳ್ತಾರ, ಹಿಂಗಾಗಿದೆ ಹಿಂಗಾಗಿದೆ ಹೇಳ್ತಾರೆ ಅವರು.
ಅವ್ರು ಅಲ್ಲ, ಏನೇ ಹೇಳಿ ಇಲ್ಲಿ ರೆಸ್ಪಾಂಡ್ ಮಾಡಲಿ.
ಏನಪ್ಪ ಏನೇನು ಡಿಲೇ ಆಗಿದೆ ಹೇಳಿ.
ಸರ್, ಅದು ಜನವರಿಯಲ್ಲಿ ಅಗ್ರಿಮೆಂಟ್ ಆಗಿದೆ ಸರ್. ಅದು ಸರ್ ರವೀಂದ್ರ ಅಂತ sir, A W sir, Karnataka Urban Water Supply and Sanitation. ಜನವರಿಯಲ್ಲಿ ಅಗ್ರಿಮೆಂಟ್ ಆಗಿದೆ ಸರ್ ಅದು. ಆಮೇಲೆ ಡಿಸೈನು, ಸರ್ವೆ ಎಲ್ಲ ಡಿ ಬಿ ಟಿ ಸಿಸ್ಟಮ್ ಇದೆ ಸರ್. ಅದಕ್ಕೆ ಕಾಂಟ್ರಾಕ್ಟರ್ ಅವರು ಸಪ್ರೇಟಾಗಿ ಡಿಸೈನ್ ಮಾಡಿ ಮತ್ತೆ ಅಪ್ರೂವಲ್ ತೊಗೋಬೇಕು ಸರ್. ಅದು ಪೈಪ್ ಲೈನ್ ಅಪ್ರೂವ್ ಆಗಿದೆ ಸರ್. ಇನ್ನು ಜಾಕ್ವೆಲ್ ಎಲ್ಲ ಕಾರಂಜಲ್ಲಿ ಪರ್ಮಿಷನ್ ಬೇಕು ಸರ್. ಆಮೇಲೆ ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಇದೆ ಸರ್. ಅದ್ರ ಸಲುವಾಗಿ ಪೆಂಡಿಂಗ್ ಆಗಿದೆ ಸರ್. ಈಗ ವಿತಿನ್ ಒಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಜಾಕ್ವೆಲ್ ಎಲ್ಲ ಅಪ್ರೂವಲ್ ಆಗುತ್ತೆ ಸರ್. ಅಪ್ರೂವಲ್ ಆದಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಫಾರೆಸ್ಟ್ ಲ್ಯಾಂಡ್ ಎಷ್ಟು?
ದಯಾನಂದ್ ಗೂಳೆ, ಸಂಜು ಒಡೆಯರ್, ಕೆರಬಾ ಪವಾರ್, ಸುಜಿತ್ ರಾಠೋಡ್, ಧನಾಜಿ ರಾಠೋಡ್, ಮೃತ್ಯುಂಜಯ್ ಬಿರಾದರ್ ಉಪಸ್ಥಿತರಿದ್ದರು. Rohan Manohar, C nine Kannada, Bidar.